ಚಿಂಟು, ಎದ್ದೇಳು, ಟೈಮ್ ಆಗ್ಯದ, ಎದ್ದೇಳು. ಚಿಂಟು, ಎದ್ದೇಳು, ಎದ್ದೇಳಲೇ ಚಿಂಟೆ. ಎಷ್ಟು ಸಲ ಹೇಳ್ಬೇಕು ನೀನು? ಒಂದ್ಸಲ ಏನ್ ತಿಳ್ಕೊತೇ ಇಲ್ಲ? ನಿಮ್ಮ ಪಪ್ಪನ ಮುಂದೆ ಹೇಳ್ತೀನಿ ನೋಡು.
ಹೋಗ್ ಮಮ್ಮಿ, ಇನ್ನೂ ಸ್ವಲ್ಪ ನಿಂದ್ರಲ್ಲ, ಇನ್ನೊಂದ್ 5 ನಿಮಿಷ ಮಲ್ಕೋತೀನಿ.
ಏನು ನಿಂದ್ರಂತಿದಿ? ಎದ್ದೇಳ ಅಪ್ಪ, ಎದ್ದೇಳು. SSLC ಬಂದಿದಿ, ಒಂದ್ ಸ್ವಲ್ಪ ಓದುತ್ತಿರ್ತದ, ಹಂಗ್ ಮಾಡಬಾರ್ದಪ್ಪ, ಎದ್ದೇಳು.
ನಮ್ಮ ಮಮ್ಮಿ ಒಮ್ಮೆ ಎಬ್ಸಾಕ್ ನಿಂತಂದ್ರ ಮುಗಿತೈತಿ, ಒಟ್ಟ ಬಿಡಂಗಿಲ್ಲ. ಆಯ್ತು ತಗೋ ಮಮ್ಮಿ, ಎದ್ದೇಳ್ತೀನಿ, ಹೋಗ್ ನೀ ಈಗ. ಬಂದೆ ಈ ಸದ್ಯ ಎದ್ದು.
ಏನಾರ ಮಾಡ್ರಪ್ಪ, ಹೇಳಿ ಹೇಳಿ ಸಾಕಾತ ನಮಗ. ದೊಡ್ಡವರಾದಂಗೆಲ್ಲ ಮಾತು ಕೇಳದ ಬಂದ್ ಮಾಡ್ತೀರಿ ನೀವು.
SLC, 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 ಏನ್ ತಲಿ ತಿಂತಾರೋ ಮಾರ ಇದು. SLC ಅದೇ ಯಾಕೆ ಬಂದೇನೆ ನಾನು?
ಚಿಂಟಪ್ಪ, ಎಬ್ಬಿಸಿ ಬಂದಿನಿ, ಇಲ್ಲಿ ಒಂದು ಟಿವಿ ನೋಡ್ಕೋತ ಕೂತಿ. ಹೋಗಿ ಎದ್ದು ಹಲ್ಲು ತಿಕ್ಕು, ಹೋಗಿ ಹೋಗಿ.
ಒಂದ್ 5 ನಿಮಿಷ ನಿಂದ್ರಲ್ಲ ಮಮ್ಮಿ, ತಿಕ್ಕೋತೀನಿ. ಇನ್ನ ಈಗ ಎದ್ದು ಬಂದೀನಿ.
ಈ ಹೇಳ್ದಂಗೆಲ್ಲ ಎಷ್ಟು ಮಾಡಕತ್ತಿಲ್ಲ ಯಪ್ಪ, ತೀರಾ ಬರ್ಬರ್ತ ಎಷ್ಟು ಕಲ್ಲಾಗಿಯಲ್ಲ.
ಆಯ್ತು ತಗೋ ಮಮ್ಮಿ, ಓದ್ತೀನಿ.
ಚಿಂತೆ, ಮತ್ತ ಮೊಬೈಲ್ ನೋಡಕತ್ತಿದೆ ಇಲ್ಲಿ ಬಂದು? ಏನಿನ ಒಯ್ದ ಕಡಿ ಹೇಳ್ದಂಗೆಲ್ಲ ಜಾಸ್ತಿ ಮಾಡಕತ್ತಿದ್ ಬಿಡಪ್ಪ. ಈಗ ಎದ್ದೇಳದ ಲೇಟು, ಎದ್ದುಗಳನ್ನ ಟಿವಿ ನೋಡೋದು, ಹಲ್ ತಿಕ್ಕೊಳಕ್ ಕಳಿಸಿ ಈ ಕಡೆ ಬೋರ್ಮಿಟ ಮಾಡ್ಕೊಂಡ್ ಬರಷ್ಟಿಗೆ ಇಲ್ಲಿ ಮತ್ತೆ ಮೊಬೈಲ್ ನೋಡ್ಕೊತ ಕೂತಿದ್ ನೋಡು. ನಿಮ್ ಪಪ್ಪ ಜಲ್ದಿ ಎಬ್ಬಸ್ ಅಂತೇಳಿ ವಾಕಿಂಗ್ ಹೋಗ್ಬಿಡ್ತಾರ, ನನ್ ಜೀವ ತಿಂತೀನಿ ಇಲ್ಲಿ ಮನೆಗಿದ್ದು.
ಮಮ್ಮಿ, ಯಾಕೆ ಇಷ್ಟು ಟಾರ್ಚರ್ ಕೊಡಕತ್ತಿದಿ? ನೀ ಕೊಡುವರ ಕೊಡು, ಬೋರ್ಮಿಟ ಕುಡಿದ್ರೇ ಓದ್ಕೋತ ಕೂಡ್ತೀನಿ.
ಆಯ್ತಳ, ಕುಡಿದು ಓದ್ಕೋತ ಕೂಡ. ಟಾರ್ಚರ್ ಅಂತ ಅನ್ಕೋಬಾರ್ದಪ್ಪ ಹಂಗ. ಅಮ್ಮ ಇದ್ದೀನಿ, ಓದು ಅಂತ ತಿಳಿಸಿ ಹೇಳ್ತೀನಿ. ಚಂದಾಗಿ ರಿಸಲ್ಟ್ ಬರ್ಬೇಕಿಲ್ಲಪ್ಪ. ನಿಮ್ ಫ್ರೆಂಡ್ಸ್ ಎಲ್ಲ ಜಾಸ್ತಿ ಆಯ್ತು, ನಿಂದು ಕಡಿಮೆ ಆಯ್ತು ಅಂದ್ರೆ ನಿನಗೆ ಅಸಹ್ಯ ಆಗ್ತದಿಲ್ಲ? ಅದಕ್ಕೆ ತಿಳಿಸಿ ಹೇಳಕತ್ತೀನಿ, ತಿಳ್ಕೊ ಒಂಚೂರು.
ಆಯ್ತು ಆಯ್ತು ಮಮ್ಮಿ, ಓದ್ಕೋತ ಕೂಡ್ತೀನಿ ನಾಳೆ.
ಏ ಚಿಂಟು, ಒಂದ್ ಸ್ವಲ್ಪ ಗಾಡಿಯಾರ ಒರೆಸ್ಬೇಕು.
ಹಾಪ, ಒರೆಸ್ತೀನಿ.
ಬಂದ್ರಪ್ಪ ಇವರು. ಅಷ್ಟು ಮಕ್ಕಳಿಗೆ ಹೇಳೋದು ಕೆಲಸನ, ತಾವೇನು ಮಾಡಂಗಿಲ್ಲ. ವಾಕಿಂಗ್ ಹೋಗೋದು ಒಂದ್ ಸ್ವಲ್ಪ ಇಲ್ಲೇ ಇದ್ದು ಗಾಡಿ ಒರೆಸ್ಬೇಕಿಲ್ಲ? ಈಗ ಓದ್ಕೋತ ಕೂತಾನ್ರಿ ಅವ, ಕೂತಿದ್ದಾನೆ. ನೀವು ಗಾಡಿ ಒರ್ಸಕ್ ಕಳ್ಸಕತ್ರೇನ್ ಮತ್ತೀಗ?
ಆಯ್ತಳ, ಬ್ಯಾಡ ಬಿಡಪ್ಪ, ನಾ ಒರೆಸ್ತೀನಿ.
A few moments later.
ಏ ಅಪ್ಪ, ಒಂದ್ ಸ್ವಲ್ಪ ನಾಷ್ಟ ಮಾಡ್ಬೇಕು, ರವಾ ತಗೊಂಬರ್ತೀಯ ಅಪ್ಪ ಹೋಗಿ.
ಹಾಮ, ರೊಕ್ಕ ಕೊಡು, ತಗೊಂಬರ್ತೀನಿ.
10 minutes later.
Chintu, ಇನ್ನೊಂದು ಕೆಲಸ ಹೇಳ್ತೀನಿ ಲಾಸ್ಟ್. ಸ್ವಲ್ಪ ಹಾಲು ಮೊಸರು ಅಂತ ತಂದು ಕೊಟ್ಬಿಡ ಅಪ್ಪ.
ಅಮ್ಮ, ಪಿಂಟುಗೆ ಹೇಳ್ಬೇಕಿಲ್ಲಮ್ಮ, ನನಗೆ ಹೇಳ್ತಿ ಬರೇ ಕೆಲಸ.
ಅವನಿಗೂ ಹೇಳಿದಮ್ಮ, ಅವ ಒಲ್ಲೆ ಅಂದ, ಅದಕ್ಕೆ ನಿನಗೆ ಹೇಳಿದೆ. ಅವ ಏನ್ರ ಕೆಲಸ ಹೇಳೋಣ ಮುಖ ಹಿಂಗ ಮಾಡ್ತಾನಪ್ಪ, ನೀನಾದ್ರೂ ಸುಮ್ ಮಾಡ್ತಿಲ್ಲ, ಅದಕ್ಕೆ ನಿನಗ ಬಂದ್ ಹೇಳಿದೆ.
ಆಯ್ತು ಹೇಳಮ್ಮ, ತಗೊಂಬರ್ತೀನಿ.
ದಯವಿಟ್ಟು ನಾವು ಮಾಡೋ ತಪ್ಪು ಮಾಡಬೇಡ್ರಿ. ಓದಂತನೂ ಹೇಳ್ತೀವಿ, ಕೆಲಸನೂ ಹೇಳ್ತೀವಿ. ಮಕ್ಕಳು ಅವಾಗ ಏನ್ ಮಾಡ್ಬೇಕು? ಈ ಏಜ್ನಾಗ ಅವರಿಗೆ ಮೊದಲೇ ಓದ್ಬೇಕು ಅನ್ಸಂಗಿಲ್ಲ. ಈ ಮೊಬೈಲ್ ಬೇರೆ ಬಂದ್ಬಿಟ್ಟವ, ಮೊಬೈಲ್ ನೋಡ್ಕೊತ ಒಂದ್ ಸ್ವಲ್ಪ ಕೂಡ್ತಾರ. ಅಂತಂದ್ರ ನಾವು ಒಂದಿಷ್ಟು ಕೆಲಸ ಹೇಳ್ಬಿಡ್ತೀವಿ. ಎಲ್ಲಿಂದ ಓದ್ತಾರ್ರಿ ಮಕ್ಕಳು? ನಾವು ಮಾಡಿದ್ದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿದ್ರಂದ್ರ ನಮಗ ಇನ್ನೊಂದು ವಿಡಿಯೋ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಬರ್ತದ. ದಯವಿಟ್ಟು ಪ್ಲೀಸ್.